ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಾಜಾ ಲಕಮಗೌಡ ಜಲಾಶಯಕ್ಕೆ ಭೇಟಿ ನೀಡಿದ್ದೇವೆ. ಹೆಸರೇ ಸೂಚಿಸುವಂತೆ ರಾಜಾ ಲಕಮಗೌಡ ಜಲಾಶಯ, ಇದನ್ನು ಹಿಡಕಲ್ ಜಲಾಶಯ ಎಂದು ಸಹ ಕರೆಯುತ್ತಾರೆ. ಇದು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಕಟ್ಟಲಾಗಿದೆ. ಈ ಜಲಾಶಯವು ಘಟಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿರುತ್ತದೆ. ಈ ಜಲಾಶಯವು ಕೃಷ್ಣಾ ನದಿಯ ಜಲಾನಯನ ಪ್ರದೇಶದಲ್ಲಿದೆ. ಇದು ಅರವತ್ತೆರಡು ಪಾಯಿಂಟ್ ನಲವತ್ತೆಂಟು ಮೀಟರ್ ಎತ್ತರವಿದ್ದು ಹತ್ತು ಕ್ರಸ್ಟ್ ಗೇಟ್ಗಳನ್ನು ಹೊಂದಿರುತ್ತದೆ. ಜಲಾಶಯ ಜಲಾಶಯದ ಒಟ್ಟು ವಿಸ್ತೀರ್ಣ ಅರವತ್ತ್ಮೂರು ಪಾಯಿಂಟ್ ಮೂವತ್ತೆಂಟು ಚದರ ಕಿಲೋಮೀಟರ್ ಮತ್ತು ಐವತ್ತೊಂದು ಟಿ ಎಮ್ ಸಿ ನೀರಿನ ಸಂಗ್ರಹ ಸಾಮರ್ಥ್ಯವನ್ನು ಈ ಜಲಾಶಯವು ಹೊಂದಿರುತ್ತದೆ. ಈ ಜಲಾಶಯದಿಂದ ಸುಮಾರು ಎಂಟು ಲಕ್ಷದ ಇಪ್ಪತ್ತು ಸಾವಿರ ಎಕರೆಗಳಿಗೂ ಸಹ ನೀರಾವರಿಯನ್ನು ಒದಗಿಸುತ್ತದೆ. ಅಲ್ಲದೆ ಜಲವಿದ್ಯುತ್ ಉತ್ಪಾದನೆಗೂ ಸಹಕಾರಿಯಾಗಿದೆ. ಘಟಪ್ರಭಾ ನೀರಾವರಿ ಯೋಜನೆಯ ಭಾಗವಾಗಿ ಈ ಜಲಾಶಯವನ್ನು ನಿರ್ಮಿಸಲಾಗಿರುತ್ತದೆ. ಈ ಜಲಾಶಯವನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಪೂರ್ಣಗೊಂಡಿರುತ್ತದೆ. ಈ ಜಲಾಶಯಕ್ಕೆ ವಂಟಮೂರಿ ಜಮೀನ್ದಾರರಾಗಿದ್ದಂಥ ರಾಜ ಲಕಮಗೌಡ ಸರ್ದೇಸಾಯಿ ಅವರ ಹೆಸರನ್ನು ಇಡಲಾಗಿದೆ. ಕರ್ನಾಟಕದ ನೀರಾವರಿ ಯೋಜನೆಗಳ ರೂವಾರಿಯಾದಂಥ ಎಸ್ ಜಿ ಬಾಳಕುಂದ್ರಿ ಅವರ ಪ್ರತಿಮೆಯನ್ನು ಸಹ ಅಣೆಕಟ್ಟು ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದ ನೀರಿನ ಸಂಗ್ರಹ ಸಾಮರ್ಥ್ಯವನ್ನು ಇದು ಹೊಂದಿರುತ್ತದೆ. ಹಿನ್ನೀರು ಸಹ ಜಾಸ್ತಿ ಪ್ರಮಾಣದಲ್ಲಿರುತ್ತದೆ. ಒಟ್ಟಿನಲ್ಲಿ ಈ ಜಲಾಶಯವು ತುಂಬ ಅಚ್ಚುಕಟ್ಟಾಗಿದ್ದು ನೋಡಲು ಬಹಳ ಸುಂದರವಾಗಿದೆ. ಹಿಡಕಲ್ ಗ್ರಾಮದ ಒಂದು ಆಕರ್ಷಣೀಯ ತಾಣವಾಗಿ ಸಹ ಇದು ಮಾರ್ಪಟ್ಟಿದೆ ಎಂದರೆ ಸುಳ್ಳಾಗದು. ನೀವು ಕೂಡ ಒಮ್ಮೆ ಹಿಡಕಲ್ ಜಲಾಶಯಕ್ಕೆ ಭೇಟಿ ನೀಡಿ ಅಲ್ಲಿನ ಪ್ರಕೃತಿ ಸೌಂದರ್ಯ ಮತ್ತು ಜಲಾಶಯವನ್ನು ಸಂಪೂರ್ಣವಾಗಿ ಕಣ್ತುಂಬಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ತೆ.
ಬರಪ್ಪ.